ತುಂಬ ಖುಷಿ ಆಗ್ತಿದೆ. I think ಇಷ್ಟು ದಿನ ನಾವು ಕಷ್ಟಪಟ್ಟಿರೋದೇ ಈ ರೆಸ್ಪಾನ್ಸ್ಗೋಸ್ಕರ. ಸೊ ರೆಸ್ಪಾನ್ಸ್ ಕೇಳಿ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಹೋಪಿಂಗ್ ಇನ್ನೂ ಜನರು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಆಸೆ ಇದೆ. ಆ್ಯಂಡ್ ಎಲ್ರಿಗೂ ಇಷ್ಟ ಆಗ್ತಾ ಇದೆ ಸಿನಿಮಾ. ಖಂಡಿತ ಇಷ್ಟು ಕಷ್ಟಪಟ್ಟಿದ್ದಾಗೆ ಸಾರ್ಥಕ ಆಯಿತು ಅಂತ ಅನಿಸ್ತಾ ಇದೆ.
ಯಾರು ಕೂಡ ಪ್ರಿಡಿಕ್ಟ್ ಮಾಡಕ್ ಆಗಲ್ಲ ಸೋನಲ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಸಾಯ್ತಾರೆ ಅಂತ.
ರಿವೀಲ್ ಮಾಡಬೇಡಿ.
ಆ ಕಷ್ಟ ಅನ್ನಿಸ್ತು ಅಂದ್ರೆ ಆ ಸೀನ್ ನ ತಗೊಳಕ್ ಕಷ್ಟ ಅನ್ನಿಸ್ತು ನಿಮ್ಗೆ? ಯಾವ ತರ ಫೀಲ್ ಕೊಟ್ರು ಮ್ಯಾಮ್? ನಿಮ್ಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು ಆ ಸೀನ್ ನೋಡಿದಾಗ?
ಓ, ಎಕ್ಸ್ಪೀರಿಯನ್ಸ್ ಅಂತೂ ಇವರು ನಮ್ಮ ಇಡೀ ಸ್ಟಾಫ್ಗೆ, ಇವ್ರು ಯಾರಿದ್ದಾರೋ ಇಲ್ಲಿ ವಿನೋ, ಯಾಕೆಂದ್ರೆ ಅಲ್ಲಿ ಸೆಟ್ಟಲ್ಲೇ ಆ ಸೀನ್ಗೆ ವಿನೋದ್ ಸರ್ ಪರ್ಫಾರ್ಮೆನ್ಸ್ ನೋಡಿ ಆಗಿರ್ಲಿ, ಆ ಸೀನ್ ಮಾಡೋದ್ ಮುಂಚೆ ಒಂದು ಜರ್ನಿ ಇತ್ತು ನಮ್ದು ಶೂಟಿಂಗ್ದು. ಸೊ ಆ ಪರ್ಟಿಕ್ಯುಲರ್ ಸೀನ್ ಶೂಟ್ ಮಾಡ್ತಿರುವಾಗ ಸೆಟ್ಟಲ್ಲೂ ಎಲ್ಲರೂ had tears in their eyes. So ಅಲ್ಲೇ ಅಷ್ಟು ಇಮೋಷ್ನಲ್ ಆಗಿತ್ತು. ಇಲ್ಲಿನೂ ಜನರಿಗೆ ಇಷ್ಟ ಆಗ್ತಿದೆ ಅನ್ನೋ ಒಂದು ಖುಷಿ ಇದೆ ನಮ್ಗೆ.
Tharun sir ರಿಯಾಕ್ಷನ್ ಹೇಗಿತ್ತು ಮ್ಯಾಮ್ ಇಲ್ಲಿ ಪರ್ಫಾರ್ಮೆನ್ಸ್ ನ ನೋಡಿದಾಗ? ಏನ್ ಹೇಳಿದ್ರು ತರುಣ್ ಸರ್?
ಅವ್ರು ಸಿನಿಮಾ ನೋಡಿದ್ದಾರೆ. ಪ್ರೀಮಿಯರ್ ಶೋ ಮುಂಚೆ ಒಂದು ಶೋ ಇಟ್ಟಿದ್ರು. ಸೊ ಆ ಟೈಮಲ್ಲಿ ಅವ್ರು ಸಿನಿಮಾ ನೋಡಿದ್ದಾರೆ. ಅವ್ರು ಪರ್ಸ್ನಲಿ ಮನೆಗೆ ಬಂದು ನನ್ಗೆ ಹೇಳಿದ್ರು, I think ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತ ಹೇಳಿದ್ರು. And throughout he loved the whole cinema. So he said Vinod sir ಕೆರಿಯರಲ್ಲೂ I think this is one of the best ಅಂತ ಹೇಳಿದ್ರು. Thank you.